Hi friends, welcome back to RamyaAdarsh Trends. Friends, ನಾವು ಪಾವಗಡ ಶನಿ ಮಹಾತ್ಮ ಟೆಂಪಲ್ಲಿಗೆ ಹೋಗಿದ್ವಿ ಅಂತ ಹೇಳಿದೆ ಅಲ್ವಾ, ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ಈಗ ಅಲ್ಲಿಂದ ನಾವು ನಾಗಲ್ಮಡಿಕೆಗೆ ಹೋಗ್ತಾ ಇದ್ವಿ. ಪಾವಗಡದಿಂದ ಒಂದು 12ರಿಂದ 17 ಕಿಲೋಮೀಟರ್ ಇರ್ಬೋದು. ಸೊ ಅಷ್ಟು ಟ್ರಾಫಿಕ್ ಏನೂ ಇರೋದಿಲ್ಲ ಅಲ್ವಾ, ಈಸಿಯಾಗಿ ಹೋಗ್ಬೋದು. ನೋಡಿ, ಅಕ್ಕನ ಮನೆಯಿಂದ ಪಾವಗಡದಲ್ಲಿ ಅಕ್ಕ ಅವ್ರ ಮನೆಯಿಂದ ನಾವು ಸ್ಟಾರ್ಟ್ ಆದ್ವಿ. ಸ್ವಲ್ಪ ಹೊತ್ತು ಅನ್ವಿನ ಅಲ್ಲಿ ಆಟ ಆಡಿಸ್ಕೊಂಬಿಟ್ಟು, ಆಟ ಆಡಿಸಿ ಮಲಗಿಸ್ಕೊಂಬಿಟ್ಟು ಅದಾದ ನಂತರ ನಾವು ಹೊರಟಿದ್ದು. ಸೊ ಇವಳಂತೂ ಬರ್ತಾನೆ ಇರಲಿಲ್ಲ, ಎಷ್ಟು ರೆಡಿಯಾಗು ಅಂದರೂ ಕೂಡ ರೆಡಿನೇ ಆಗ್ತಾ ಇರಲಿಲ್ಲ. ಸೊ ಹಾಗೇ ಕರ್ಕೊಂಬಿಟ್ಟು ಅವಳು ನಾವು ಸ್ವಲ್ಪ ಹೊತ್ತು ಅಷ್ಟೇ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಲಿ ಅಂತೇಳ್ಬಿಟ್ಟು ಅಲ್ಲಿ ಆಟ ಆಡಿಸ್ಕೊಂಡ್ವಿ. ಪಾವಗಡದಲ್ಲಿ ಶನಿ ಮಹಾತ್ಮ ಟೆಂಪಲಲ್ಲಿ ಲೇಟ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದು, ಬಟ್ ತುಂಬ ಬೇಗ ದರ್ಶನ ಆಯಿತು. ಅದು ಒಂದು ನಮಗೆ ಅಷ್ಟು ಎಫೆಕ್ಟಿವ್ ಆಗಿ ಏನು ಪೂಜೆ ಮಾಡಲಿಲ್ಲ ಅಲ್ಲಿ ಲೇಟ್ ಆಗೋದಕ್ಕೆ, ಅದಕ್ಕೋಸ್ಕರ ಬೇಗ ಆಯಿತು ಅಲ್ವಾ. ಹಾಗಾಗಿ ನಾವು ನೋಡಿ ಈಗ ನಾಗಲಮಡಿಕೆ ಕ್ರಾಸು ಇದು. ಸೊ ನಾವು ಪಾವಗಡದಿಂದ ಹೋದರೆ ಆ ಕಡೆ ಕಲ್ಯಾಣದುರ್ಗ ರೋಡಿಗೆ ಹೋದರೆ, ಅಂದರೆ ಆಂಧ್ರ ಬರುತ್ತೆ ಅಲ್ವಾ, ಆ ಕಡೆ ರೂಟಿಗೆ ಹೋದರೆ ನಮಗೆ ಬಲಗಡೆ ಸೈಡು ಆಲ್ರೆಡಿ ಬೋರ್ಡ್ ಕಾಣುತ್ತೆ. ಆ ಬೋರ್ಡಲ್ಲಿ ಕ್ರಾಸ್ ತೊಗೊಬೇಕು. ಅಲ್ಲಿಂದ ಒಂದು 7 ಕಿಲೋಮೀಟರ್ಸ್ ಆಗುತ್ತೆ ಅನಿಸುತ್ತೆ. ಸೊ ಅಷ್ಟೇ, ತುಂಬ ದೂರ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಇದು ಸೋಲಾರ್ ಪ್ಲ್ಯಾಂಟು ಅಲ್ಲಿ ಕಾಣಿಸ್ತಿದೆ ನೋಡಿ. ಸ್ವಲ್ಪ ಬ್ಲರ್ ಆಗಿದೆ. ಕಾರ್ ತುಂಬ ಫಾಸ್ಟಾಗಿ ಹೋಗ್ತಿರೋದ್ರಿಂದ ಅಷ್ಟು ಕ್ಲಾರಿಟಿ ಇಲ್ಲ. ಹನ್ವಿ ನೋಡಿ ಒಂದು ಸೈಡು ಬಿಸ್ಕೆಟ್ನ ಎಲ್ಲ ಅರ್ಧಂಬರ್ಧ ತಿಂದು ನನ್ನ ಕೈಗೆ ಕೊಡ್ತಾ ಇದ್ದಾಳೆ. ಸೊ ಅಕ್ಕ ಅವ್ರ ಮನೆಯಿಂದ ಸ್ವಲ್ಪ ಊಟ ಮಾಡಿ ಫ್ರೆಶ್ ಆದ್ವಿ ಅಲ್ವಾ, ಸ್ವಲ್ಪ ಫುಲ್ ಎನರ್ಜಿ ಬಂದುಬಿಟ್ಟಿತ್ತು ನಮಗೆ. ಇದು ನಾಗಲಮಡಿಕೆ ಎಂಟ್ರಿ ಕೊಡ್ತಾ ಇದ್ದೀವಿ ನೋಡಿ. ಸೊ ಇದೇ ನಾಗಲಮಡಿಕೆ. ಈ ಟೆಂಪಲ್ ಅಂತೂ ತುಂಬ ಪವರ್ಫುಲ್ಲು ಫ್ರೆಂಡ್ಸ್. ಕೆಲವರಿಗೆ ಮದುವೆ ಆಗಿಲ್ಲ ಅಂತಂದರೆ ಅಲ್ಲಿ ಸ್ಪೆಷಲ್ ಪೂಜೆಗಳು ಮಾಡ್ತಾರೆ, ಹೋಗಿ ಹಾಲು ಹಾಕಿ ಬರ್ತಾರೆ. ಮದುವೆ ಆಗದಿಲ್ಲದೆ ಇರೋರು, ಮಕ್ಕಳಾಗದೇ ಇಲ್ಲದೆ ಇರೋರು. ಅಲ್ಲಿ ಆರ್ಚ್ ಕಾಣಿಸ್ತಿದೆ ನೋಡಿ ಬಲಗಡೆ, ಅದೇ ನಾಗಲಮಡಿಕೆ. ಇದು ಈ ರೂಟ್ ಬಂದುಬಿಟ್ಟು ಹಿಂದೂಪುರ ಈ ಕಡೆ ಕೂಡ ಹೋಗುತ್ತೆ, ಚಿಕ್ಕಮಗಳೂರು ಈ ಕಡೆ ಕೂಡ ಹೋಗುತ್ತೆ. ಸೊ ಅದೇ ರೂಟಲ್ಲೇ ಬರುತ್ತೆ ಇದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದೇ ನಾಗಲಮಡಿಕೆ ಟೆಂಪಲ್ಲು. ತುಂಬ ಪುರಾತನ ಟೆಂಪಲ್ ಇದು, ಅಷ್ಟೇ ಪವರ್ಫುಲ್ಲು ಕೂಡ. ನಾವು ಹೋದಾಗ ಇಲ್ಲಿ ನೋಡಿ, ಹೋಗ್ತಾ ಲೆಫ್ಟ್ ಸೈಡಲ್ಲಿ ಪಾರ್ಕ್ ಇರುತ್ತೆ, ಅಲ್ಲಿ ಮಕ್ಕಳು ಆಟ ಆಡೋರು ಆಟ ಆಡ್ಬೋದು. ಅದೇ ಟೆಂಪಲ್ಲು. ಎರಡು ಮದುವೆ ನಡೀತಾ ಇತ್ತು ನೋಡಿ, ಈ ಕಡೆ ಬಲಗಡೆ ಸೈಡ್ ಕಾಣಿಸ್ತಿದೆ ಅಲ್ವಾ, ಅಲ್ಲೊಂದು ಕಲ್ಯಾಣ ಮಂಟಪ ಇದೆ, ಈ ಕಡೆ ಎಡಗಡೆ ಒಂದು ಕಲ್ಯಾಣ ಮಂಟಪ ಇದೆ. ಇದು ಕಾಣಿಸ್ತಾ ಇರೋದೇ ಟೆಂಪಲ್ಲು. ತುಂಬ ಹಳೆ ಟೆಂಪಲ್ಲು. ಅದನ್ನು ಅದೇ ಹಾಗೆ ಬಿಟ್ಟಿದ್ದಾರೆ, ಯಾವುದೇ ರೀತಿ ಕೆಡವೋದು ಮತ್ತು ಕಟ್ಟೋದು ಆ ಥರ ಏನೂ ಮಾಡಿಲ್ಲ. ಸೊ ತುಂಬ ಹಳೆ ಟೆಂಪಲ್ಲು ಹಾಗೆ ಬಿಟ್ಟಿದ್ದಾರೆ, ನೋಡಿದ್ರಿ ಅಲ್ವಾ. ಸೊ ನಾಗರಕಟ್ಟೆ, ತುಂಬ ನಾಗರಕಲ್ಲು ಇದೆ ಅಲ್ಲೂ ಕೂಡ.
ಸೊ ಘಾಟಿ ಸುಬ್ರಹ್ಮಣ್ಯ ಕಂಪೇರ್ ಮಾಡಿದರೆ ಇಲ್ಲಿ ಸ್ವಲ್ಪ ಕಡಿಮೆ ಇದೆ ನಾಗರಕಲ್ಲು. ಮೊದಲನೇದಾಗಿ ನಮಗೆ ತಲೆಭಾಗ ಬಂದುಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ, ಮಧ್ಯಭಾಗ ಬಂದುಬಿಟ್ಟು ಘಾಟಿ ಸುಬ್ರಹ್ಮಣ್ಯ, ಇದು ಬಂದುಬಿಟ್ಟು ಅಂತ್ಯ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಇಲ್ಲಿ ನೋಡಿ, ಇಲ್ಲಿ ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಅಲ್ಲೇನು ಪಾರ್ಕಿಂಗ್ ಫೀಸು ಏನೂ ಇರೋದಿಲ್ಲ. ಅಲ್ಲಿ ಹೂವು ಕಾಯಿ ಎಲ್ಲ ತಗೊಂಡ್ಬಿಟ್ಟು ನಾವು ಒಳಗಡೆ ಎಂಟ್ರಿ ಕೊಟ್ವಿ. ಟೆಂಪಲ್ಲು ತುಂಬ ಸಿಂಪಲಾಗಿರುತ್ತೆ, ಯಾವುದೇ ರೀತಿ ಏನು ಅಷ್ಟು ಕ್ಲಮ್ಸಿಯಾಗಿರೋದಿಲ್ಲ, ತುಂಬ ಕ್ರೌಡು ಇರೋದಿಲ್ಲ. ಸೊ ನೋಡಿದ್ರಿ ಅಲ್ವಾ, ಅದೇ ಅಲ್ಲಿ ಕಾಣಿಸ್ತಿರುವಂಥವರೇ ದೇವರು. ನಾವು ಅರ್ಚನೆ ಮಾಡಿಸ್ಕೊಂಬಿಟ್ಟು, ನಾವು ಅರ್ಚನೆ ಮಾಡಿ ಅಂತಂದರೆ ಅರ್ಚನೆ ಮಾಡಿಕೊಡ್ತಾರೆ. ಮತ್ತು ಒಂದು ತುಂಬುಕಾಯಿ ತಗೊಂಡೋದ್ರೆ ತೆಂಗಿನಕಾಯಿ ಅಲ್ಲಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ನಾವು ಮನೆಗೆ ತಂದು ಪೂಜೆ ಮಾಡಿಕೊಂಡು ಅದನ್ನು ತೀರ್ಥ ಎಲ್ಲ ಮನೆಗೆ ಹಾಕೋದಕ್ಕೆ ಹೇಳ್ತಾರೆ. ಹೆಸರು ಹೇಳಿಬಿಟ್ಟು ನಾವು ಅರ್ಚನೆ ಮಾಡಿಸ್ಬೇಕು. ಅಲ್ಲಿ ಗೋತ್ರ ಎಲ್ಲ ಹೇಳಿ ಸ್ಪೆಷಲಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ಟಿಕೆಟ್ಸು ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್, ಹೋಗಿ ದೇವ್ರಿಗೆ ದರ್ಶನ ಮಾಡ್ಕೊಂಬಿಟ್ಟು ಬರೋದಷ್ಟೇ. ನೋಡಿ, ನಾವು ಹಾಗೆಯೇ ಹೊರಗಡೆ ಬಂದಿದ ತಕ್ಷಣ ನಾಗರ ಪಂಚಮಿ ಮಾಡಿದಾಗ ಆದಿ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಆದಿ ಹತ್ರ ಅಲ್ಲೇ ಹಾಲು ಹಾಕ್ಸಿದ್ದು. ಅಲ್ಲಿಂದ ನಾವು ಅಜ್ಜಿನ ನೋಡೋದಕ್ಕೆ ಅಂತೇಳ್ಬಿಟ್ಟು ಅಲ್ಲಿ ಕೂಡ ಬೇಗ ಮುಗೀತು, ಯಾಕಂದರೆ ತುಂಬ ರಶ್ ಇಲ್ಲ ಫ್ರೆಂಡ್ಸ್ ಅಲ್ಲೂ ಕೂಡ. ನೆಕ್ಸ್ಟು ಶ್ರಾವಣ ಶನಿವಾರ, ಎರಡನೇ ಶನಿವಾರ, ಮೂರನೇ ಶನಿವಾರ ಅವಾಗೇನಾದರೂ ರಶ್ ಇರ್ಬೋದೇನೋ. ನಾವು ಹೋಗಿದ್ದು ಮೊದಲನೇ ಶನಿವಾರ, ಯಾವುದೇ ರೀತಿ ರಶ್ ಇರಲಿಲ್ಲ. ಅಲ್ಲಿಂದ ನಾವು ಅಜ್ಜಿನ ನೋಡೋದಕ್ಕೆ ಅಂತೇಳ್ಬಿಟ್ಟು ಅಲ್ಲಿಂದ ಹತ್ರನೇ, ತುಂಬ ಹತ್ರ, ಒಂದು 5 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಅಜ್ಜಿಯವ್ರ ಊರು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಿಡ್ಲಲ್ಲಿ ಇವಳು ನೋಡಿ ಹನ್ವಿ, ನಾನು ಕಾರು ಡ್ರೈವ್ ಮಾಡ್ತೀನಿ ಅಂತೇಳ್ಬಿಟ್ಟು ಹಗ್ಲೆಲ್ಲ ಆದಿ ಮೇಲೆ ಹೋಗಿ ಕುತ್ಕೋತಾ ಇದ್ಲು ಡ್ರೈವಿಂಗ್ ಮಾಡೋರ ಮೇಲೆ. ಬಟ್ ನೋ ಆಪ್ಷನ್ನು, ಬರ್ತಾ ಇರಲಿಲ್ಲ ನನ್ನ ಹತ್ರ. ಕಾರಲ್ಲಿದ್ದರೆ ಸುಮ್ಮನೆ ಕೂರೋದೇ ಇಲ್ಲ ಅವಳು. ಹಿಂದೆಗಡೆ ಸೀಟಿಗೆ ಹೋಗೋದು, ಮುಂದೆಗಡೆ ಸೀಟಿಗೆ ಬರೋದು, ವಿಂಡೋಸ್ ಓಪನ್ ಮಾಡೋದು, ತಲೆ ಹೊರಗಡೆ ಇಡೋದು, ಹಿಂಗೆಲ್ಲ ಮಾಡ್ತಾ ಇರ್ತಾಳೆ. ಮತ್ತೆ ಬಿಸ್ಕೆಟ್ ತೊಗೊಂಡ್ಲು ನೋಡಿ, ಅದು ಬಿಚ್ಚಿಬಿಟ್ಟು ಮಧ್ಯದಲ್ಲಿರ್ತಕ್ಕಂಥ ಕ್ರೀಮ್ ಅಷ್ಟೇ ತಿಂತಾಯಿದ್ಲು. ಅದಷ್ಟೇ ತಿಂದ್ಬಿಟ್ಟು ಇನ್ನು ಉಳಿದಿದ್ದೆಲ್ಲ ನನಗೆ ಕೊಡೋದು, ಇಲ್ಲಾಂದರೆ ಆದಿಗೆ ಕೊಡೋದು, ಹಂಗೆ ಮಾಡ್ತಾಯಿದ್ಲು. ಇನ್ನೇನು ಮಾಡೋದು ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಿದೆ ನೋಡಿ ರೈಟ್ ಸೈಡಲ್ಲಿ, ಅದು ಅಜ್ಜಿ ಊರು ಅಲ್ಲಿರ್ತಕ್ಕಂಥ ಬೆಟ್ಟ. ಅದು ಕಾಮನ ಬೆಟ್ಟ ಅಂತ ಕರೀತಾರೆ ಆ ಬೆಟ್ಟನ. ತುಂಬ ದೊಡ್ಡ ಬೆಟ್ಟ ಅದು. ನೋಡಿ, ಫೈನಲಿ ಮೇಯ್ನ್ ರೋಡಲ್ಲೇ ಇರೋದು ಮಾವ ಅವ್ರದ್ದು ಫ್ಯಾಕ್ಟ್ರಿ ಇದು. Drip factory, Shri Maruti irrigation ಅಂತೇಳ್ಬಿಟ್ಟು ಈ ಫ್ಯಾಕ್ಟ್ರಿ ಬಂದುಬಿಟ್ಟು ಮೇಯ್ನ್ ರೋಡಿಗೆ ಅಂಟ್ಕೊಂಡೇ ಇರುತ್ತೆ. ಆ ಕಡೆ ಸೈಡ್ ಹೋಗ್ಬಿಟ್ರೆ ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಅಜ್ಜಿ ಯಾವಾಗಲೂ ಇಲ್ಲೇ ಇರ್ತಾರೆ. ನಾವು ಹೋದಾಗ ಲೋಡು ತುಂಬ್ತಾಯಿದ್ರು ಡ್ರಿಪ್ಪು. ಇಲ್ಲೇನಪ್ಪ ಅಂತಂದರೆ ಹಳೆ ಡ್ರಿಪ್ನ ತೊಗೊಂಬಿಟ್ಟು ಮತ್ತೆ ರೀಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದೇ ಆ ಫ್ಯಾಕ್ಟ್ರಿ ನೋಡಿ, ಒಳಗಡೆ ಮಷಿನ್ಸ್ ಎಲ್ಲ ಈ ಥರ ಇರುತ್ತೆ. ಅದೇ ರೌಂಡ್ ಆಗಿಬಿಟ್ಟು ಈ ಥರ ಫುಲ್ಲು ಅದೇ ಫುಲ್ ಪ್ಯಾಕ್ ಅದೇ ಆಗಿಬಿಡತ್ತೆ, ಆ ಥರ ಬರುತ್ತೆ. ರಾ ಮೆಟೀರಿಯಲ್ ಬಂದುಬಿಟ್ಟು ಹಳೇದು ತಂದು ಕೊಡ್ತಾರೆ ಅಲ್ವಾ, ಅದೇ ರಾ ಮೆಟೀರಿಯಲ್ಲು. ನೋಡಿ ಇಲ್ಲಿ ರಾ ಮೆಟೀರಿಯಲ್ನ ಇಲ್ಲಿ ಹಾಕ್ತಾರೆ, ಅಂದರೆ ಹಳೆ ಡ್ರಿಪ್ನ ಇಲ್ಲಿ ಹಾಕಿ ಹೊಸ ಈ ಥರ ತಯಾರಾಗುತ್ತೆ. ಇಲ್ಲಿ ನಾನು ತೋರಿಸ್ತಿದ್ದೀನಿ ಅಲ್ವಾ, ಈ ಥರ ತಯಾರಾಗುತ್ತೆ ಅದು. ಅದಾದ ನಂತರ ಮತ್ತು ಆ ಥರ ಡ್ರಿಪ್ ನಾರ್ಮಲ್ ಪೈಪು ಬರುತ್ತೆ, ಆ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ತುಂಬ ಜನ ಹಳೆ ತಂದು ಹೊಸದು ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಮೇಯ್ನ್ ರೋಡಲ್ಲೇ ಇರೋದು ನೋಡಿ. ಮತ್ತು ಅಲ್ಲಿಂದ ನಾವು ಯಾವಾಗ ಹೋದರೂ ಕೂಡ ತಾತನ ಸಮಾಧಿಗೆ ನಾನು ಒಂದು ಸಾರಿ ಕೈ ಮುಗ್ದೇ ಬರೋದು, ಹಂಗೆ ಬರೋದೇ ಇಲ್ಲ ನಾನು. ಅದಕ್ಕೋಸ್ಕರ ನೋಡಿ ತಾತನ ಸಮಾಧಿಗೆ ನಾನು ಕೈ ಮುಗಿತಾ ಇದ್ದೀನಿ. ಹೂವು ಹಾಕ್ಬಿಟ್ಟು ಕೈ ಮುಕ್ಕೊಂಡು ಬರ್ತೀವಿ, ಹಾಗೆ ಬರೋದಿಲ್ಲ. ನೋಡಿದ್ರಿ ಅಲ್ಲ ಫ್ರೆಂಡ್ಸ್. ಮತ್ತು ಅಲ್ಲಿಂದ ತಾತನ ಸಮಾಧಿ ಹತ್ರ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರು. ಕೆಲವೊಂದು ಕಿತ್ಕೊಳ್ಳೋಣ ಅಂದ್ಕೊಂಡ್ವಿ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಅವೇ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಎಲ್ಲ ಹಾಕಿದ್ರು. ಚಿಕ್ಕಮ್ಮ ಅವರು ಹಾಕಿದ್ದಾರೆ ಇಲ್ಲಿ. ನೋಡಿ ಇಲ್ಲಿಂದ ರಿಟರ್ನ್ ಆಗಿಬಿಟ್ವಿ, ಕಿತ್ಕೊಳ್ಳೋದಕ್ಕೆ ಟೈಮ್ ಆಗಲಿಲ್ಲ. ಇಲ್ಲಿಂದ ನಾವು ಮತ್ತೆ ಮನೆ ದೇವರಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಅದಕ್ಕೋಸ್ಕರ ಬೇಗ ಸ್ಟಾರ್ಟ್ ಆಗಿಬಿಟ್ವಿ. ನೋಡಿದ್ರಿ ಅಲ್ವ ಫ್ರೆಂಡ್ಸ್, ಇದು ಬಂದುಬಿಟ್ಟು ಅಜ್ಜಿಯವ್ರ ಊರು ನೀಲಂನಹಳ್ಳಿ. ಇಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ನೀಲಂನಹಳ್ಳಿ. ನೀಲಂನಹಳ್ಳಿ ಕಾಮನ ಬೆಟ್ಟ ಅದು ಕಾಣಿಸೋವಂಥದ್ದು. ಬೆಟ್ಟದ ಕೆಳಗಡೆನೇ ಊರಿರುತ್ತೆ ಇದು. ಸೊ ನೋಡಿ ಅಲ್ಲಿ ಕಾಣ್ತಿರೋದೇ ಬೆಟ್ಟ, ಕೆಳಗಡೆ ಊರಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ಹನ್ವಿನ ತೋರಿಸ್ಕೊಂಬಿಟ್ಟು ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ನಾವು ಹೋಗೋದಕ್ಕಾಗೋದಿಲ್ಲ ಅಂತೇಳಿ ಅಂತ ಅಂದರೂ ಕೂಡ ಚಿಕ್ಕಮ್ಮ ಅವಳನ್ನ ನೋಡಬೇಕು ಅವಳನ್ನ ನೋಡಬೇಕು ಅಂತ ಅಂದಿದ್ದಕ್ಕೆ ನಾವು ಅಲ್ಲಿಗೂ ಹೋಗ್ಬಿಟ್ಟು ಅಜ್ಜಿಗೂ ಕೂಡ ಅವಳನ್ನ ತೋರಿಸಿದ್ವಿ ಅಲ್ವಾ. ಸೊ ನೋಡಬೇಕು ಅಂತ ಇದ್ದರು ಇವಳನ್ನ ಇವರೆಲ್ಲರೂ ಕೂಡ, ಅದಕ್ಕೋಸ್ಕರ ಮಿಸ್ ಮಾಡದೆ ಹೋದ್ವಿ. ಚಿಕ್ಕಮ್ಮ ಕೂಡ ಇವಳನ್ನ ನೋಡಿ ತುಂಬ ಖುಷಿಪಟ್ಟರು. ಸ್ವಲ್ಪ ಹೊತ್ತಿದ್ವಿ ಅಷ್ಟೇ. ಅವಳಿಗೆ ಇಷ್ಟ ಅಂತೇಳ್ಬಿಟ್ಟು ಹಪ್ಪಳನ ಡೀಪ್ ಫ್ರೈ ಮಾಡಿಕೊಟ್ರು. ಅದನ್ನು ಸ್ವಲ್ಪ ಎತ್ಕೊಂಡ್ಬಿಟ್ಟು ಕೆಲವೊಂದು ವೆಜಿಟೇಬಲ್ಸ್ ಎಲ್ಲ ಕೊಟ್ಟರು ಚಿಕ್ಕಮ್ಮ. ಅಲ್ಲಿಂದ ವೆಜಿಟೇಬಲ್ಸ್ ಎಲ್ಲ ತೊಗೊಂಬಿಟ್ಟು ಮತ್ತೆ ನಾವು ಮನೆ ದೇವರಿಗೆ ಅಂತ ಹೊರಟ್ವಿ. ಇಲ್ಲಿಂದ ಮತ್ತೆ ಮನೆ ದೇವರು 57 ಕಿಲೋಮೀಟ್ರೇನೋ ಆಗುತ್ತೆ. ಆಂಧ್ರ ಮದ್ದಲ್ ಚೆರುವು ಅಂತ ಕರೀತಾರೆ ಅದು ಟೆಂಪಲ್ಲು. ನಮ್ಮದು ಆಂಜನೇಯ ಸ್ವಾಮಿ ಟೆಂಪಲ್ಲು, ಮನೆ ದೇವರು. ಚಿಕ್ಕಮ್ಮ ಅವ್ರ ಊರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗೋದ್ರೊಳಗೆ ತುಂಬ ಲೇಟ್ ಆಗುತ್ತೇನೋ ಅಂತ ಭಯ ಆಗಿಬಿಟ್ಟಿತ್ತು. ಆಗಲೇ 4:30 5 ಗಂಟೆ ಆಗಿತ್ತು ಅಲ್ಲಿ ಸ್ಟಾರ್ಟ್ ಆಗೋದ್ರೊಳಗೆ. ಸೊ ಈ ವ್ಲಾಗನ್ನು ನೆಕ್ಸ್ಟ್ ಮನೆ ದೇವ್ರ ವ್ಲಾಗನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಮತ್ತೆ ವೀಡಿಯೋನ ಓಪನ್ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈವ್ನಿಂಗ್ ಟೈಮಲ್ಲಿ ಸನ್ಸೆಟ್ ಏನಂತ ಅಂದರೆ ಆಲ್ರೆಡಿ ಈವ್ನಿಂಗ್ ಟೈಮ್ ಅಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಸೊ ಇಷ್ಟು ಫ್ರೆಂಡ್ಸ್, ಅಲ್ಲಿಂದ ಮನೆ ದೇವರಿಗೆ ಹೋಗ್ತಾ ಇದ್ವಿ. ಮತ್ತೆ ಅಲ್ಲಿ ಹೋದ್ಮೇಲೆ ನಿಮಗೆ ಹೇಳ್ತೀನಿ. ಮನೆ ದೇವ್ರ ವೀಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye bye.